ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, gruhalakshmi yojane ಆಗಿರ್ಬೋದು, 5 ಗ್ಯಾರಂಟಿಗಳಾಗಿರ್ಬೋದು, ನಿಮಗೆ ಅಪ್ಪಿ ತಪ್ಪಿ ನೀವು ಈ ಕೆಲಸನ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಯಾವುದೇ ಯೋಜನೆಗಳು ಕೂಡ ಬರಲ್ಲ, ನಿಮ್ಮ ಒಂದು ರೇಷನ್ ಕಾರ್ಡು ಕೂಡ ರದ್ದಾಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋಕ್ಕೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಈಗ 5 ಗ್ಯಾರಂಟಿಗಳಲ್ಲಿ ಮಹತ್ತರವಾದ ಯೋಜನೆ ನಿಮ್ಗೆ ಗೊತ್ತಿದೆ, gruhalakshmi yojane. ಈಗ ಆಲ್ರೆಡಿ 1, 2, 3 ಕಂತು ಜಮಾ ಆಗಿ 4ನೇ ಕಂತು ಈಗ ಜಮಾ ಆಗಕ್ಕೆ ಶುರುವಾಗಿದೆ. 4ನೇ ಕಂತು ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಇನ್ನು ಈಗ ಶುರುವಾಗಿದೆ. ಇನ್ನು ಸಾಕಷ್ಟು ಜನರಿಗೆ 4ನೇ ಕಂತು ಬರೋದು ಬಾಕಿ ಇದೆ. ನೀವು ನಮ್ಮ ಒಂದು ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, 3ನೇ ಕಂತು ಬಂದಿದೆ ಸರ್, 2ನೇ ಕಂತು ಬಂದಿರಲ್ಲ, 1ನೇ ಕಂತು ಬಂದಿರಲಿಲ್ಲ, ಇವಾಗ ಬಂದಿದೆ. ಈಗ ಈ ವಾರದಲ್ಲಿ ಸಾಕಷ್ಟು ಜನರಿಗೆ 1ನೇ ಕಂತು 2ನೇ ಕಂತು ಜಮಾ ಆಗ್ತಿದೆ. ಅದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಒಂದು ಕಂತು ಕೂಡ ಬಂದಿರಲಿಲ್ಲ ಸರ್, ಇವಾಗ ಜಮಾ ಆಗ್ತಿದೆ ಅಂತ. ಯಾರ್ಯಾರಿಗೆಲ್ಲ ಒಂದು ಕಂತು ಕೂಡ ಬಂದಿಲ್ಲ ಅವರು ನಿರಾಶೆ ಪಡಬೇಡಿ, ಜಸ್ಟ್ ವೆಯ್ಟ್ ಮಾಡಿ. ಇನ್ನು ಕೇವಲ ಡಿಸೆಂಬರ್ 31 ಅಂದರೆ ನಿಮಗೆ ಕೇವಲ ಇನ್ನೊಂದು 10-12 ದಿನದಲ್ಲಿ ನಿಮ್ಮ ಖಾತೆಗೆ ಖಂಡಿತವಾಗ್ಲೂ ಜಮಾ ಆಗುತ್ತೆ. ಒಂದು ಕಂತು ಜಮಾ ಆಯಿತು ಅಂದರೆ ನಿಮಗೆ ಒಂದೊಂದು ವಾರ ಡಿಫ್ರೆನ್ಸಲ್ಲಿ 2-3 ಕಂತುಗಳು ಜಮಾ ಆಗ್ತವೆ. ಈಗ ನಾವು ಮೇಯ್ನ್ ಟಾಪಿಕ್ಕಿಗೆ ಬಂದ್ಬಿಡೋಣ. ಯಾವ ಕೆಲಸ ಮಾಡಬಾರ್ದು ಸರ್ ನಾವೀಗ ಅಂತ ಹೇಳಿದ್ರೆ, ನಿಮ್ಮ ಒಂದು ರೇಷನ್ ಕಾರ್ಡು ಆ್ಯಕ್ಟಿವ್ ಆಗಿ ಇರಲೇಬೇಕು ಅಂದರೆ, ನಿಮ್ಮ ಒಂದು ರೇಷನ್ ಕಾರ್ಡಿನ ಎಲ್ಲ ಸೌಲಭ್ಯಗಳು ನೀವು ಪಡಿಲೇಬೇಕು ಅಂದರೆ ನೀವು ನಿರಂತರವಾಗಿ ನೀವು ಅಕ್ಕಿಯನ್ನು ತಗೊಳ್ಳೇಬೇಕು. ಯಾಕೆ ಅಂದರೆ ಅಕ್ಕಿ ತಗೊಂಡಿಲ್ಲ ಅಂದರೆ, ಈ ಮೊದಲು 6 ತಿಂಗಳು ಅಕ್ಕಿ ತಗೊಂಡಿಲ್ಲ ಅಂದರೆ ನಿಮ್ಮ ಅಕ್ಕಿ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾಯಿದ್ರು. ಈಗ 3 ತಿಂಗಳು ಅಕ್ಕಿ ತೊಗೊಂಡಿಲ್ಲ ಅಂದರೂ ಕೂಡ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಒಂದು ತಿಂಗಳು ತಪ್ಪಿಸದೆ ನಮ್ಮ ವೀಕ್ಷಕರು ರೇಷನನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಕೂಡ thank you so much ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ thank you so much for watching.